ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಹದೇವಪುರ ಕ್ಷೇತ್ರದಲ್ಲಿ ಭಾರೀ ಪ್ರಮಾಣದ ಮತ ಕಳವು ಆಗಿದೆ ಎಂದು ಆರೋಪಿಸಿ ಇಂದು ಫ್ರೀಡಂ ಪಾರ್ಕ್ನಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯದ ನಾನಾ ಮೂಲೆಗಳಿಂದ ಲಕ್ಷಾಂತರ ಜನ ಕಾರ್ಯಕರ್ತರು ಆಗಮಿಸಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಎಐಸಿಸಿ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯರವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಹಾಗೂ ಹಲವಾರು ಕಾಂಗ್ರೆಸ್ ಮುಖಂಡರು, ಎಲ್ಲಾ ವಾರ್ಡ್ಗಳಿಂದ ಆಗಮಿಸಿದ್ದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು.
ಸರ್, ಇದು ಮಾಡೋದು ಬಹಳ ಯೋಗ್ಯದೆ. ಯಾಕಂದರೆ ಈ ರಾಜ್ಯದಲ್ಲಿ, ದೇಶದಲ್ಲಿ ಈ ಮೋದಿ ಸರ್ಕಾರ ಈ ಓಟ್ ಚೋರಿ ಮಾಡಿದ್ದು. ಇದಕ್ಕೆ ಕಾರಣಕ್ಕಾಗಿ ರಾಹುಲ್ ಗಾಂಧಿಯವರು ಮತ್ತು ರಾಜ್ಯದ ಎಲ್ಲ ದೊಡ್ಡ ನಾಯಕರು ಹೋರಾಟ ಮಾಡ್ತಾ ಇದ್ದಾರೆ.
ಸರ್, ನಿನ್ನೆ ಪ್ರೆಸ್ ಮೀಟ್ ಮಾಡಿ ಅಂಕಿ ಅಂಶಗಳು ಸಮೇತ ನೀಡತಕ್ಕಂಥ ರಾಹುಲ್ ಗಾಂಧಿ ಅವರು ನಿನ್ನೆ ಪ್ರೆಸ್ ಮೀಟಲ್ಲಿ ಏನು ಹೇಳ್ತೀರಾ?
ಅದು ಯೋಗ್ಯ ಇದೆ. ಅವರು ಹೇಳೋದು ಬಹಳ ಕರೆಕ್ಟ್ ಇದೆ. ಯಾಕಂದರೆ ಆ ಗಮನಕ್ಕೆ ಬಂದು ಎಲ್ಲ ಜನರಿಗೆ ಇದರ ಬಗ್ಗೆ ಮಾಹಿತಿಯಾಗಿದೆ. ಈಗ ಎಲ್ಲ ಜನರು ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಇದು ರಾಹುಲ್ ಗಾಂಧಿ ಅವರು ಮಾಡಿದ್ದು ಸತ್ಯ.
ಸರ್, ಇವತ್ತು ನೀವು ಸಹ ಪಾಲ್ಗೊಂಡಿದ್ದೀರಾ, ಏನು ಹೇಳ್ತೀರಾ ಸರ್?
ಇವತ್ತು ನಾವೊಂದು ಈ ಕಾರ್ಯಕ್ರಮಕ್ಕೆ ಬರ್ಬೇಕಂದ್ರೆ ನಮ್ಮ ರಾಹುಲ್ ಗಾಂಧಿಯವರು ಇದೇನು ಮತಗಳ ಕಳ್ಳತನ ಏನು ಮಾಡ್ಯಾರಲ್ಲ, ಇದನ್ನು ಬಯಲಿಗೆ ಹಾಕ್ತಾ ಇದ್ದಾರೆ. ಮತ್ತು ನಾವು ಯಾವಾಗಲೂ ರಾಹುಲ್ ಗಾಂಧಿಯವರಿಗೆ ಬೆನ್ನಿಗಾಗಿ ನಿಂದಿರ್ತೀವಿ ನಾವು. ಹಾಂ.